ಇನ್ನು ಅತ್ಯಾಚಾರ ಪ್ರಕರಣದಲ್ಲಿ ಮುನಿರತ್ನ ಅವರನ್ನ ಈಗಾಗಲೇ SIT ತಂಡ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದೆ. ಬೆಳಗ್ಗಿಂದಲೂ ಕೂಡ SIT ಕಚೇರಿಯಲ್ಲಿ ಮುನಿರತ್ನಗೆ ಡ್ರಿಲ್ ನಡೆದಿರುವಂಥದ್ದು. ಸಾಲು ಸಾಲು ಪ್ರಶ್ನೆಗಳನ್ನು ಇಟ್ಕೊಂಡು ಅವರಿಂದ ಮಾಹಿತಿಗಳನ್ನು ಪಡೆದುಕೊಳ್ತಾ ಇದ್ದಾರೆ ಅಧಿಕಾರಿಗಳು. ತನಿಖಾಧಿಕಾರಿ ಸೌಮ್ಯಲತಾ ಮತ್ತು CA ಸೈಮನ್ರಿಂದ ವಿಚಾರಣೆ ನಡೀತಾ ಇದೆ. ಇಂದು ಪ್ರಾಥಮಿಕ ವಿಚಾರಣೆ ಕೂಡ ನಡೆದಿರುವಂಥದ್ದು. ತನಿಖಾಧಿಕಾರಿಗಳ ಮುಂದೆ ನನಗೇನೂ ಗೊತ್ತಿಲ್ಲ, ಇದು ರಾಜಕೀಯ ಷಡ್ಯಂತ್ರ ಅನ್ನೋ ಒಂದು ಮಾತುಗಳನ್ನು ಮಾತ್ರ ಹೇಳ್ತಾ ಇದ್ದಾರಂತೆ ಶಾಸಕರು. ಅತ್ಯಾಚಾರ ಆರೋಪದ ಬಗ್ಗೆ ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇದ್ದಾರೆ ಅಧಿಕಾರಿಗಳು. ಇನ್ನು ಆ ಟೈಮ್ನಲ್ಲಿ ಮುನಿರತ್ನ ಏನು ಹೇಳ್ಬೋದು, ನನಗೇನು ಗೊತ್ತಿಲ್ಲ, ರಾಜಕೀಯ ಷಡ್ಯಂತ್ರ ಮತ್ತು ಕಗ್ಗಲಿಪುರ ಪೊಲೀಸರ ಮುಂದೆ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ ಇವರು. ಆ ಸಂತ್ರಸ್ತ ಮಹಿಳೆ ಏನಿದ್ದಾಳೆ ಆಕೆ ನನಗೆ ಹಲವು ವರ್ಷಗಳಿಂದಲೂ ಕೂಡ ಗೊತ್ತು, ಹನಿ ಟ್ರ್ಯಾಪ್ ಮಾಡೋದೇ ಆಕೆಯ ಕೆಲಸ. ಆಕೆ ನನ್ನನ್ನು ಕೂಡ ಕೇಳಿದ್ಲು, ನಿಮ್ಮ ವಿರೋಧಿಗಳು ಯಾರಾದರೂ ಇದ್ದಾರಾ, ಅವ್ರನ್ನ ಹನಿ ಟ್ರ್ಯಾಪ್ ಮಾಡಿಕೊಡ್ತೀನಿ, ವಿಡಿಯೋ ಮಾಡಿಕೊಡ್ತೀನಿ ಅಂತ ಕೇಳಿದ್ಲು. ಆದರೆ ನನಗಂತಹ ದುರ್ಬುದ್ಧಿ ಇಲ್ಲ, ಹೀಗಾಗಿ ನಾನು ಬೇಡ ಅಂತ ಹೇಳಿದ್ದೆ. ಈಗ ನನ್ನ ವಿರುದ್ಧವಾಗಿಯೇ ಈ ರೀತಿಯಾಗಿ ಆಕೆ ಷಡ್ಯಂತ್ರವನ್ನು ಮಾಡಿದ್ದಾಳೆ, ರಾಜಕೀಯ ಪ್ರೇರಿತವಾಗಿ ನನ್ನ ವಿರುದ್ಧವಾಗಿ ಈ ರೀತಿ ಪಿತೂರಿ ಮಾಡಿದ್ದಾರೆ ಎಂದು ಹೇಳಿಕೆಯನ್ನು ಕಗ್ಗಲಿಪುರ ಪೊಲೀಸರ ಮುಂದೆ ಕೊಟ್ಟಿದ್ದರು. ಇನ್ನು ಅವರನ್ನು 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಕೊಡಲಾಗಿತ್ತು. ಆದರೆ SIT ಯಾವಾಗ ರಚನೆ ಆಗುತ್ತೋ, ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಎರಡು ಪ್ರಕರಣಗಳು, ಒಂದು ಜಾತಿ ನಿಂದನೆ ಪ್ರಕರಣ, ಇನ್ನೊಂದು ಅವರ ವಿರುದ್ಧವಾಗಿ ಪ್ರಮುಖವಾಗಿ ಕೇಳಿ ಬಂದಿರುವಂಥದ್ದು ಕೊಲೆ ಬೆದರಿಕೆ ಪ್ರಕರಣ, ಅದೇ ರೀತಿಯಾಗಿ ಕಗ್ಗಲಿಪುರದಲ್ಲಿ ದಾಖಲಾಗಿರುವಂತಹ ಅತ್ಯಾಚಾರ ಪ್ರಕರಣ ಏನಿದೆ, ಈ ಮೂರೂ ಪ್ರಕರಣಗಳ ಬಗ್ಗೆ BK Singh ಅವರ ನೇತೃತ್ವದಲ್ಲಿ SIT ರಚನೆ ಆಗುತ್ತೆ. ಹೀಗಾಗಿ ನಿನ್ನೆ ಕೋರ್ಟ್ ಆದೇಶ ಕೂಡ ಬರುತ್ತೆ. ನಿನ್ನೆ ಸಂಜೆಯೇ ಅವರನ್ನು ಪರಪ್ಪನ ಅಗ್ರಹಾರದಿಂದ ಬಾಡಿ ವಾರೆಂಟ್ ಮೇಲೆ ಕರೆದುಕೊಂಡು ಬಂದು ಇವತ್ತು ಬೆಳಗ್ಗೆಯಿಂದ ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ. ಆದರೆ ಇದುವರೆಗೂ ಯಾವುದೇ ರೀತಿಯಾದಂತಹ ಸಮಂಜಸವಾದ ಉತ್ತರಗಳು ಅವ್ರ ಕಡೆಯಿಂದ ಬಂದಿಲ್ಲ. ನಾಳೆ ಅಥವಾ ನಾಡಿದ್ದು ಇವರನ್ನು ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡುವಂತಹ ಸಾಧ್ಯತೆ ಕೂಡ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.